ಉತ್ತರ ಕನ್ನಡ ಜಿಲ್ಲೆಗಳ ರೈಲ್ವೆ ಪ್ರಯಾಣಿಕರಿಗೆ ಗುಡ್ ನ್ಯೂಸ್. ಬೆಂಗಳೂರು ವಿಜಯಪುರ ನಡುವೆ ಸಂಚಾರ ನಡೆಸುತ್ತಿದ್ದ ಯಶವಂತಪುರ ಟು ವಿಜಯಪುರ ವಿಶೇಷ ರೈಲು ಡಿಸೆಂಬರ್ 8ರಿಂದ ಕಾಯಂ ಆಗಿವೆ. ರಾಜಧಾನಿ ಬೆಂಗಳೂರಿನಿಂದ ಗುಮ್ಮಟನಗರ, ವಿಜಯಪುರ ನಡುವೆ ಮೂರು ರೈಲುಗಳಿವೆ. ಗೋಲ್ ಗುಂಬಜ್ ಎಕ್ಸ್ಪ್ರೆಸ್, ಬಸವ ಎಕ್ಸ್ಪ್ರೆಸ್ ಕಾಯಂ ರೈಲುಗಳಾಗಿವೆ. ರೈಲಿನ ಸ್ಲೀಪರ್ ಟಿಕೆಟ್ ದರಗಳನ್ನು ನೋಡಲು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಾಟ್ಸಾಪ್ ಗ್ರೂಪ್ಗೆ ಜಾಯಿನ್ ಆಗುವ ಮುಖಾಂತರ ಟಿಕೆಟ್ ದರದ ಇಳಿಕೆಯನ್ನ ಸಂಪೂರ್ಣವಾಗಿ ವೀಕ್ಷಿಸಬಹುದು. ಬೆಂಗಳೂರು ಟು ವಿಜಯಪುರ ನಡುವೆ 225 ರೂಪಾಯಿ ಇದೆ. 215 ರೂಪಾಯಿ ಇಳಿಕೆಯಾಗಿದೆ. ಉಳಿದ ನಿಲ್ದಾಣಗಳ ನಡುವೆ 10ರಿಂದ 15 ರೂಪಾಯಿ ತಗ್ಗಲಿದೆ. ಬೆಂಗಳೂರು ವಿಜಯಪುರ ವಿಶೇಷ ರೈಲು 06545 ಸಂಖ್ಯೆಯಲ್ಲಿ ಸಂಚರಿಸ್ತಾ ಇತ್ತು. ಈಗ ಇದು 16542 ಸಂಖ್ಯೆಯಾಗಿ ಬದಲಾವಣೆಗೊಂಡಿದೆ. ವಿಜಯಪುರ ಟು ಬೆಂಗಳೂರು ವಿಶೇಷ ರೈಲು 06546 ಬದಲಾಗಿ ಡಿಸೆಂಬರ್ 16548 ಆಗಿ ಬದಲಾವಣೆಯಾಗಿದೆ. ರೈಲಿನ ವೇಳಾಪಟ್ಟಿಯಲ್ಲಿ ಯಾವುದೇ ಬದಲಾವಣೆಯಾಗಿಲ್ಲ. ಇದರ ವೇಳಾಪಟ್ಟಿ ಮಾಹಿತಿಯನ್ನ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಾಟ್ಸಾಪ್ ಗ್ರೂಪ್ಗೆ ಜಾಯಿನ್ ಆಗುವ ಮುಖಾಂತರ ಸಂಪೂರ್ಣ ಮಾಹಿತಿಯನ್ನ ತಿಳಿಯಬಹುದು.